ಕೋಮು ಸೌಹಾರ್ದತೆಯ ಸಂಕೇತವಾಗಿರುವ ಹುಬ್ಬಳ್ಳಿಯ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ನೂತನ ಅಧ್ಯಕ್ಷರಾಗಿ ಮಾಜಿ ಸಚಿವ ಎ.ಎಂ.ಹಿಂಡಸಗೇರಿ ಆಯ್ಕೆಯಾಗಿರುವುದು ಸಂತಸವಾಗಿದೆ ಎಂದು ಉದ್ಯಮಿ, ಸಾಮಾಜಿಕ ಕಾರ್ಯಕರ್ತ, ಕಾಂಗ್ರೆಸ್ಸಿನ ಹಿರಿಯ ಮುಖಂಡ ಮಹೇಂದ್ರ ಸಿಂಘಿ ಸಂತಸ ವ್ಯಕ್ತಪಡಿಸಿದರು. ಹುಬ್ಬಳ್ಳಿಯಲ್ಲಿಂದು ಮಾತನಾಡಿದ ಅವರು, ಎ.ಎಂ.ಹಿಂಡಸಗೇರಿಯವರು ಅನೇಕ ಧಾರ್ಮಿಕ, ಶೈಕ್ಷಣಿಕ ಸಂಸ್ಥೆಗಳನ್ನು ನಡೆಸುವ ಜೊತೆಗೆ ಎಲ್ಲ ಧರ್ಮೀಯರ ಜೊತೆ ಪ್ರೀತಿ ಸೌಹಾರ್ದತೆಯಿಂದ ಇದ್ದಾರೆ. ಅವರ ಆಯ್ಕೆಯಾಗಿರುವುದು ಮಾದರಿಯಾಗಿದ್ದು, ನಿಜಕ್ಕೂ ಅಂಜುಮನ್ ಇಸ್ಲಾಂ ಸಂಸ್ಥೆ ಒಳ್ಳೆಯ ಅಭಿವೃದ್ಧಿಯ ಪಥದತ್ತ ಮತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗತಕ್ಕಂಥ ಕಾರ್ಯ ಇನ್ನು ಮುಂದೆ ನಡೀತಿದೆ ಎಂದು ಅವರು ಹೇಳಿದರು.
ಕೋಮು ಸೌಹಾರ್ದತೆಯ ಒಂದು ಪ್ರತಿಷ್ಠಿತ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಮಾಜಿ ಮಂತ್ರಿಗಳು, ಒಂದು ಧೀಮಂತ ನಾಯಕರಂತ ಹಿರಿಯರ ಮುತ್ಸದ್ದಿ ರಾಜಕಾರಣಿ ಸನ್ಮಾನ್ಯ ಎ.ಎಂ.ಹಿಂಡಸಗೇರಿ ಆಯ್ಕೆಯಾಗಿದ್ದು ಬಹಳ ಸಂತಸ ಸಂಗತಿ. ಅನೇಕ ಪರಂಪರೆ ಹುಟ್ಟಾಕಿದ್ದಾರೆ. ಒಂದು ಶಿಕ್ಷಣ ಸಂಸ್ಥೆ ಆಗಲಿ, ಒಂದು ಮೆಡಿಕಲ್ ಎಜುಕೇಷನ್ದಲ್ಲಿ ಬಹಳಷ್ಟು ಸೇವೆ ಮಾಡುವಂಥ ಈ ಸಂಸ್ಥೆ ಸನ್ಮಾನ್ಯ ಹಿಂಡಸಗೇರಿ ಮತ್ತು ಅವರ ಟೀಮದ ನೇತೃತ್ವದಲ್ಲಿ ಈ ಭಾಗದ ಸರ್ವಾನುಮತ ಅಭಿವೃದ್ಧಿಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಲಿ ಮತ್ತು ಅಲ್ಪಸಂಖ್ಯಾತ ಬಡ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ವಿದ್ಯಾಭ್ಯಾಸ ನೀಡುವ ಮೂಲಕ ಅವರಿಗೆ ದೇಶದ ಮುಖ್ಯ ಪ್ರವಾಹದಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನ ಅಂಜುಮನ್ ಇಸ್ಲಾಂ ಸಂಸ್ಥೆ, ಅದರ ಎಲ್ಲ ಸದಸ್ಯರು, ಎಲ್ಲ ಹಿರಿಯರು ಕೂಡಿ ಸನ್ಮಾನ್ಯ ಹಿರಿಯರಾದಂಥ ಹಿಂಡಸಗೇರಿಯವರ ಮಾರ್ಗದರ್ಶನದ ಮುಂದುವರಿತಾರೆ ಅಂತ ಹೇಳಲಿಕ್ಕೆ ಶುಭ ಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.